ತುಮಕೂರು ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ನಾನು ಮತ್ತು ರಾಜಣ್ಣ ಜೋಡೆತ್ತಿನಂತೆ ಕೆಲಸ ಮಾಡುತ್ತೇವೆ ಎಂದು ಗೃಹ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದರು. ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿ ಗ್ರಾಮದಲ್ಲಿ ಬುಧವಾರ ನೂತನ ಪೊಲೀಸ್ ಠಾಣೆಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಅವರು, ತುಮಕೂರು ಬೆಂಗಳೂರಿಗೆ ಬಹಳಷ್ಟು ಹತ್ತಿರದಲ್ಲಿದ್ದು, ಈಗಾಗಲೇ ತುಮಕೂರಿಗೆ ಮೆಟ್ರೋ ತರಲು ಶ್ರಮಿಸಲಾಗುತ್ತಿದ್ದು, ಡಿಪಿಆರ್ ಕೆಲಸ ಮಾಡಲಾಗುತ್ತಿದೆ. ನಾನು ರಾಜಣ್ಣ ಇಬ್ಬರೂ ಸೇರಿ ತುಮಕೂರು ಗ್ರೇಟರ್ ಬೆಂಗಳೂರು ಆಗುವಂತೆ ತುಮಕೂರನ್ನು ಅಭಿವೃದ್ಧಿ ಮಾಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು. ಚಿಕ್ಕನಾಯಕನಹಳ್ಳಿ ತಾಲೂಕು ಸೇರಿ ಮಧುಗಿರಿ ಉಪವಿಭಾಗದ ಮಧುಗಿರಿ, ಪಾವಗಡ, ಕೊರಟಗೆರೆ, ಸಿರಾ ಈ ನಾಲ್ಕು ತಾಲೂಕುಗಳಲ್ಲಿ ಬಡತನ ಹೆಚ್ಚು, ಮಳೆ ಕಡಿಮೆ, ಶಿಕ್ಷಣದ ಸವಲತ್ತುಗಳು ಕಡಿಮೆ, ವ್ಯವಸಾಯವೇ ಜೀವನಾಧಾರ. ಕಡಿಮೆ ಮಳೆಯಲ್ಲೇ ಬಿತ್ತನೆ ಚಟುವಟಿಕೆ ನಡೆಸಬೇಕಾದ ಅನಿವಾರ್ಯತೆ ಇದೆ. ಈ ಭಾಗಕ್ಕೆ ನೀರಾವರಿ ಯೋಜನೆಗಳು ಜಾರಿಯಾಗಬೇಕು.
ಅದರಿಂದ ಯಾರೂ ಅವರನ್ನ ತಪ್ಪಾಗಿ ಭಾವಿಸೋದು ಇಲ್ಲ. ರಾಜಣ್ಣ ಬೈದ್ರು ಕೂಡ ಅದೇನು ಅದೇನು ಅಂದ್ಕೊಳ್ಳೋದಿಲ್ಲ ಯಾರು ಕೂಡ. ಯಾಕೆಂದ್ರೆ ಪ್ರೀತಿಯಿಂದ ಮಾತನಾಡೋದರ ಜೊತೆಗೆ ಒಬ್ಬ ಕ್ರಿಯಾಶೀಲ ವ್ಯಕ್ತಿ ಯಾವತ್ತೂ ಕೂಡ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡ್ತಕ್ಕಂಥವ್ರು ರಾಜಣ್ಣ ಅನ್ನೋದು ನಾನು ಅರ್ಥ ಮಾಡ್ಕೊಂಡಿರೋದು. ಇದಕ್ಕೆಲ್ಲ ಮುಖ್ಯವಾಗಿ ಅವರು ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡೋರು. ನನಗನ್ಸುತ್ತೆ ಸುಮಾರು ಐವತ್ತು ವರ್ಷದಿಂದ ಅವರು ಚಿಕ್ಕಂದಿನಿಂದ ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಬಹುಶಃ ಇಡೀ ನಮ್ಮ ಕರ್ನಾಟಕದಲ್ಲಿ ಯಾರೂ ಕೂಡ ಸಹಕಾರಿ ಕ್ಷೇತ್ರದಲ್ಲಿ ಇಷ್ಟು ಅರ್ಥ ಮಾಡಿಕೊಂಡು ಆ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ಚಿಂತನೆಯನ್ನ ಇರೋರು ಯಾರೂ ಇಲ್ಲ. ಅದಕ್ಕೆ ಅವರಿಗೆ ಸಹಕಾರಿ ರತ್ನ ಅಂತೇಳಿ ಬಿರುದನ್ನು ಕೊಟ್ಟಿದ್ದಾರೆ. ಸಹಕಾರಿ ರತ್ನ ಅಂತೇಳಿ ಬಿರುದು ಕೊಟ್ಟಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಆ ಕ್ಷೇತ್ರದಿಂದ ಬಡವರಿಗೆ, ವಿಶೇಷವಾಗಿ ಬಡ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಅನೇಕ ಕ್ರಮಗಳನ್ನ ಅವರು ತೆಗೆದುಕೊಂಡಿದ್ದಾರೆ. ಅದರಿಂದ ಬಹಳಷ್ಟು ಜನ, ಇಡೀ ರಾಜ್ಯದಲ್ಲಿ ಲಕ್ಷಾಂತರ ಜನ ಅವರಿಗೆ ಅನುಕೂಲ ಆಗಿದೆ ಅಂತೇಳಿ ನಾನು ಭಾವಿಸ್ಕೊಂತೇನೆ. ಅವರ ಅದೃಷ್ಟ ಹೇಗಿದೆ ಅಂತ ಹೇಳಿದ್ರೆ, ಬಹುಶಃ ಅವರು ಕೂಡ ಊಹೆ ಮಾಡಿರ್ಲಿಲ್ಲ, ನಾನು ಈ ರಾಜ್ಯದಲ್ಲಿ ಸಹಕಾರಿ ಸಚಿವ ಆಗ್ತೀನಿ ಒಂದು ದಿವಸ ಅಂತೇಳಿ ಅಂದ್ಕೊಂಡಿರ್ಲಿಲ್ಲ. ಅಂಥದ್ರಲ್ಲಿ ಅವರಿಗೆ ನಿಮ್ಮೆಲ್ಲರ ಆಶೀರ್ವಾದ ಅವರನ್ನ ಈ ರಾಜ್ಯದಲ್ಲಿ ಸಹಕಾರಿ ಸಚಿವನನ್ನಾಗಿ ಮಾಡ್ತಕ್ಕಂಥದ್ದು ಇವತ್ತು ನಾವೆಲ್ಲ ಒಂದು ರೀತಿಯಲ್ಲಿ ಯಾರಿಗೆ ಆಸಕ್ತಿ ಇದೆ, ಯಾರಿಗೆ ಜನಕ್ಕೆ ನಾನು ಅನುಕೂಲ ಮಾಡಬೇಕು ಆ ಕ್ಷೇತ್ರದಲ್ಲಿ ಅಂತೇಳಿ ಅರ್ಥ ಮಾಡ್ಕೊಂಡಿರ್ತಾರೆ, ಅಂಥವರಿಗೆ ಆ ಸಚಿವ ಸ್ಥಾನ ಸಿಕ್ಕಿದಾಗ ಇನ್ನೂ ಹೆಚ್ಚು ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ನಾವು ರಾಜಣ್ಣವರಿಂದ ನಿರೀಕ್ಷೆ ಮಾಡೋದೇನು ಅಂದ್ರೆ, ರಾಜ್ಯ ನಿರೀಕ್ಷೆ ಮಾಡೋದೇನೆಂದ್ರೆ, ಇಡೀ ಸಹಕಾರಿ ಕ್ಷೇತ್ರ ಬಡವರಿಗಾಗಿ, ಬಡ ರೈತರಿಗಾಗಿ, ಸಾಮಾನ್ಯ ಜನರಿಗಾಗಿ ಉಪಯೋಗ ಆಗತಕ್ಕಂತ ಅನೇಕ ಕ್ರಮಗಳನ್ನ ಅವರು ತಗೊಳ್ತಾರೆ, ತಗೋಬೇಕು ಅಂತ ಹೇಳಿ ನಾನು ಕೂಡ ಅವರಲ್ಲಿ ವಿನಂತಿ ಮಾಡ್ತೇನೆ. ನಮ್ಮ ಪ್ರಯತ್ನ ಏನು ಅಂದ್ರೆ, ಈ ಭಾಗಕ್ಕೆ ಒಂದಿಷ್ಟು ನೀರಾವರಿ ಆಗಬೇಕು. ಹೇಗಾದ್ರೂ ಮಾಡಿ ನಾವು ಅಪ್ಪರ್ ಭದ್ರಾಯಿಂದ ನೀರು ತರಬೇಕು, ಎತ್ತಿನೊಳೆಯಿಂದ ನೀರು ತರಬೇಕು, ಸ್ವಲ್ಪ ಮಟ್ಟಿಗೆ ಹೇಮಾವತಿಯಿಂದ ಆ ಭಾಗದಲ್ಲಿ ನಮ್ಮ ಕೊರಟಗೆರೆ, ತುಮಕೂರು ತಾಲೂಕಿಗೆ ಸೇರಿದಂತ ಕೊರಟಗೆರೆ ಭಾಗದಲ್ಲಿ ಕೂಡ ಹೇಮಾವತಿಯಿಂದ ಒಂದಿಷ್ಟು ನೀರು ಬರಬೇಕು. ಈಗಾಗಲೇ ನಾವು ಇಬ್ರು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡಿ ಒಂದು ಎರಡು ಲಿಫ್ಟ್ ಇರಿಗೇಷನ್ಸ್ಗೆ ನೀವು ಮಂಜೂರಾತಿ ಕೊಡಬೇಕು ಅಂತ ಬೇಡಿಕೆಯನ್ನು ಕೂಡ ಇಟ್ಟಿದ್ದೇವೆ. ಯಾಕೆಂದ್ರೆ ಈ ಭಾಗಕ್ಕೆ ನೀರು ಬಂದ್ರೆ, ಈಗ ನೋಡಿ, ಪಾವಗಡಕ್ಕೆ ನಮ್ಮ ಸರ್ಕಾರ ಇದ್ದಾಗ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಪಾವಗಡಕ್ಕೆ ತುಂಗಭದ್ರಾ ಡ್ಯಾಮ್ನಿಂದ ನೀರು ತರುವಂತಹ ಯೋಜನೆಯನ್ನ ಮಂಜೂರು ಮಾಡಿಕೊಟ್ರು. ಎರಡು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಇವತ್ತು ಪಾವಗಡಕ್ಕೆ ಕುಡಿಯೋ ನೀರಿಗೆ ನೀರು ಬರ್ತಾ ಇದೆ. ಈಗ ಶುರುವಾಗಿದೆ, ಬಹುಶಃ ಇನ್ನೊಂದು ವಾರದಲ್ಲಿ ನೀರು ತಲುಪುತ್ತೆ. ಎರಡು ಸಾವಿರದ ಹದಿನೆಂಟರಲ್ಲಿ ಮಾಡಿದ್ದು ಈಗ ಬರ್ತಾ ಇದೆ, ಬರುತ್ತೆ. ಅಂದ್ರೆ ಸ್ವಲ್ಪ ನಿಧಾನ ಆದ್ರೂ ಕೂಡ ಅಂತ ದೊಡ್ಡ ಯೋಜನೆಗಳು ಸ್ವಲ್ಪ ನಿಧಾನ ಆಗ್ತವೆ. ಸರ್ಕಾರ ಬೇರೆ ಬದಲಾಯಿತು, ಅದಕ್ಕೆ ಹಣ ಕೊಡ್ಲಿಲ್ಲ. ಈಗ ನಮ್ಮ ಸರ್ಕಾರ ಬಂದ್ಮೇಲೆ ಮತ್ತೆ ಹಣ ಕೊಡೋದಕ್ಕೆ ಸಿದ್ದರಾಮಯ್ಯನವರು ಶುರು ಮಾಡಿದ್ರು, ಈಗ ನೀರು ಬರೋದಕ್ಕೆ ಸಾಧ್ಯ. ಈಗ ಆ ರೀತಿ ನಾವು ಕೂಡ ಕೊರಟಗೆರೆಗಿರ್ಬೋದು, ಮಧುಗಿರಿಗಿರ್ಬೋದು, ಹೆಚ್ಚು ಹಣ ಖರ್ಚಾಗ್ತದೆ ಅಂದ್ರೂ ಕೂಡ ಈ ಭಾಗದ, ಈ ನಾಲ್ಕು ತಾಲೂಕಿನ ಭಾಗದ ಜನರಿಗೆ ನೀರು ಕೊಡ್ತಕ್ಕಂಥ ಕೆಲಸ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಅಭಿಲಾಷೆ. ಅದಕ್ಕೆ ನಾವು ಪ್ರಯತ್ನವನ್ನ ಖಂಡಿತವಾಗಿ ನಾವು ಮಾಡ್ತೇವೆ. ಆದ್ರಿಂದ ಇಲ್ಲಿ ಈ ಭಾಗದಲ್ಲಿ ಆ, ಒಂದಿಷ್ಟು ಅಭಿವೃದ್ಧಿ ಆಗಬೇಕು ಅನ್ನೋದು ನನಗೆ ಆಗ್ಲಿ ರಾಜಣ್ಣವ್ರಿಗಾಗ್ಲಿ ನಾವಿಬ್ರು ಕೂಡ ಜೊತೆ ಜೊತೆಯಾಗಿ ಕೆಲಸವನ್ನ ಮಾಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.